ಏಯ್ ಎಲ್ಲರೂ ಏನು ಮಾಡ್ಲಿಕತ್ತೀರಿಪ್ಪ? ನಾ ಮಾತ್ರ ಮಸ್ತ್ ಕಾಫಿ ಮಾಡ್ಕೊಂಡು ಕುಡಿಲಿಕತ್ತೀನಿ. ಬ್ಯಾಂಗ್ಳೂರ್ ಅನ್ನಾವತ್ ಫಾಗ್ ಆಗೈತ್ರಿ ನೋಡ್ರಿ ಇಲ್ಲಿ. ನಂಗೆ ಎಲ್ಲೋ ನಂದಿ ಹಿಲ್ಸ್ ಗಿಂದಿ ಹಿಲ್ಸಿಗೆ ಹೋದಂಗೆ ಫೀಲ್ ಬರ್ಲಿಕತ್ತೈತಿ ನೋಡ್ರಿ. ಫುಲ್ ಫಾಗ್. ಇದು ವಿಡಿಯೋದಾಗ ಅಷ್ಟು ಕಾಣ್ಸಾಕತ್ತಿಲ್ಲ ನಿಮ್ಗೆ, ಬಟ್ ಫುಲ್ ಫಾಗ್ ಅಂದ್ರೆ ಫಾಗ್ ಆಗಿಬಿಟ್ಟೈತಿ ಇಷ್ಟೊತ್ನಾಗ. ಯಪ್ಪ, ಮಸ್ತ್ ಅನ್ನಾವತ್ ಚಂದ ಕಾಣ್ಲಿಕತ್ತೈತಿ. ಸೊ ಅದಕ್ಕೆ ಮಸ್ತಾಗಿ ಒಂದು ಕಾಫಿ ಮಾಡ್ಕೊಂಡೀನಿ. ಸೊ ಕಾಫಿ ಕುಡಿಲಿಕತ್ತೀನಿ. ನಿಮ್ದೆಲ್ಲರದು ಕಾಫಿ ಆಗೈತಿ ಅಂತ ಅನ್ಕೊಂತೀನಿ. ಆದ್ರೂ ಒಂದ್ಸತಿ ಹೊರಗಡೆ ಹೋಗಿ ನೋಡೋಣ ಬರ್ರಿ, ಹೆಂಗೆ ಕಾಣ್ಲಿಕತ್ತೈತಿ ಅಂತೇಳಿ. ಕಿಟಕಿ ಒಳಗೆ ಅಷ್ಟು ಚಲೋ ಕಾಣ್ಸಕೊಲ್ತ. ಸೊ ನಾ ಕಾಫಿ ಕುಡ್ಕೊಂತ ನಿಮಗೆ ಫಾಗ್ ತೋರಿಸ್ತೀನಿ. ಓಕೆ, ವಾವ್, ಏ ಜಿಟಿ ಜಿಟಿ ಮಳಿ ಬರ್ಲಿಕತ್ತೈತಿ. ಫಾಗ್ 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 ರೀಪಾ. ಅಲ್ಲಿ ನೋಡ್ರಿ, ಆ ಬಿಲ್ಡಿಂಗ್ ಹೆಂಗ್ ಕಾಣ್ಲಿಕತ್ತೈತಿ ನಿಮಗೆ. ಈ ವಿಡಿಯೋದಾಗ ಅಷ್ಟು ಕಾಣಕೊಲ್ತ, ಬಟ್ ಸಖತ್ ಫಾಗ್ ಐತ್ರಿಪಾ. ಅಲ್ಲಿ ನೋಡ್ರಿ. ಏ ಮಸ್ತ್ ಮಸ್ತ್ ಕ್ಲೈಮೇಟ್ ಐತಪ್ಪ. ಅನ್ನಾವತ್ ಜಿಟಿ ಜಿಟಿ ಮಳಿ ಬರ್ಲಿಕತ್ತೈತಿ, ಮಸ್ತ್ ಫಾಗ್ ಐತಿ. ಸೊ ನಾನ್ರು ನಂದಿ ಹಿಲ್ಸಿಗೆ ಹೋಗಾಕ ಮುಂಜ್ ಮುಂಜಾನೆ ಎದ್ದು ಒಲ್ಲೆ ಅಂತಿದ್ದೆ, ಬಟ್ ಇಲ್ಲೇ ನಂದಿ ಹಿಲ್ಸಿಗೆ ನಂದಿ ಹಿಲ್ಸ್ನಾಗ ಇದ್ದಂಗೆ ಫಾಗ್ನ ಇಲ್ಲೇ ಬಂದ್ಬಿಟ್ಟೈತೆ ಅತ್ತಾಗ ನಮ್ಮನಿ ಕಡೆನೆ ನೋಡ್ರಿಪ್ಪ. ನಿಮ್ಮ ಕಡೆನೂ ಫಾಗ್ ಹಿಂಗ ಬರ್ಲಿಕತ್ತೈತೇನ್ರಿ? ಬಂದಿದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ನಾದ್ರೂ ಬೆಚ್ಚಗೆ ಸ್ವೆಟ್ರ್ ಹಾಕೊಂಡು ಮಸ್ತ್ ಒಂದು ಕಾಫಿ ಮಾಡ್ಕೊಂಡು ಕುಡಿಲಿಕತ್ತೀನಿ. ಅನ್ನ ಹೋತಂದ್ರ ಅನ್ನ ಹೋತೈತ್ರಿ. ಕ್ಲೈಮೇಟ್ ಮಸ್ತ್ ಐತಿ. ಫುಲ್ ಒಂಥರ ಫುಲ್ ತುಂಬ್ಕೊಂಡ್ಬಿಟ್ಟೈತಿ ಫಾಗಿಂದ, ಏನು ಕಾಣ್ಸಕವಲ್ತ ಅತ್ತಾಗಿಂದ. ಏನ್ ಹಿಂಗ್ ಅಂದ್ರೆ ಮಳಿ ಬಂದ್ರ ನಾರ್ಮಲ್ ಮಳಿ ಬರ್ಬೇಕಪ್ಪ, ಇದೇನಿದು ಹಿಂಗ ಫಾಗ್ ಹಾಕೊಂಡ್ ಫುಲ್ ಎಲ್ಲಾ ಇದಾಗ್ಬಿಟ್ಟೈತಿ. ಏ ಬರ್ರಿಪ್ಪ, ಮತ್ತೆಲ್ಲರೇ ನಾವುನ ನೆನದು ಜ್ವರ ಗಿರ ಬಂದ್ ನೆಗಡಿಯಾಗಿ ಯಾಕ್ ಬೇಕು ಊರು ಸಾಬ್ರಿ. ಸುಮ್ಮ ಮನ್ಯಾಗ ಬೆಚ್ಚಗ ಕಿಟಕಿಯಾಗ ನಿಂತು ಫಾಗ್ ನೋಡ್ಕೊಂತ ಕಾಫಿ ಕುಡ್ಕೊಂತ ಎಂಜಾಯ್ ಮಾಡ್ಕೊಂತ ಇದ್ ಬಿಡೋಣ್ರಿ. ಊರ ಸಾಬ್ರಿ ಯಾಕ್ ಬೇಕು, ಹೌದಿಲ್ಲ? <laughs> ನಂಗಂತ್ರು ಮಸ್ತ್ ಖುಷಿ ಆಗ್ಲಿಕತ್ತೈತಿ. ಕ್ಲೈಮೇಟ್ ಮಾತ್ರ ಅನ್ನ ಹೋತೈತಿ. ಬರ್ರಿ ಕಾಫಿ ಕುಡಿಯೋನು. ನೋಡ್ರಿ, ನಮ್ಮ ಜಯಂತಿನ ಕರ್ದ ಮಸ್ತ್ ಕಾಫಿ ಮಾಡಿ ಹಾಂ ಕುಡ್ಸೋಣ ಅಂದ್ರೆ ಅಕ್ಕಿಗೆ ಕಾಲ್ ಮಾಡಿದ್ರ ಬರ್ತೀನಿ ಬರ್ತೀನಿ ಅಂತಾಳ, ಬರಕ ಒಲ್ಲೆಗಳ. ಸೊ ಜಯಂತಿ ಬಂದಂದ್ರೆ ಮತ್ತೆ ಇನ್ನೊಂದು ಸತಿ ಕಾಫಿ ಮಾಡಿ ಅಕ್ಕಿ ಕೊಟ್ಟ ಮಸ್ತ್ ಈ ಕ್ಲೈಮೇಟ್ನ ಎಂಜಾಯ್ ಮಾಡ್ತೇವ್ರಿ. ಓಕೆ ರೀ, ಓಕೆ.
ಎಷ್ಟೊಂದು ಮಂದಿ ನನಗೆ ಇನ್ಸ್ಟಾದಲ್ಲಿ ಕಮೆಂಟ್ ಮಾಡಿದ್ರಿ, ಅಕ್ಕ ನೀವು ವೆಯ್ಟ್ ಲಾಸ್ ಹೆಂಗೆ ಮಾಡಿದ್ರಿ ಹೇಳ್ರಿ ನಮ್ಗೆ ಟಿಪ್ಸ್ ಅಂಥೇಳಿ. ಸೊ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದಾರೆ ಶ್ರವಣ್ ಸರು, ಕಂದ ಹೆಲ್ತ್ ಫಿಟ್ನೆಸ್ ಅಂತ. ಸೊ ಅವ್ರ ಕಡೆ ನೀವು ಫಾಲೋ ಅಪ್ ಮಾಡಿದ್ರೆ ಖಂಡಿತ ಸಣ್ಣ ಆಗ್ತೀರಿ. ನೀವೇ ನೋಡ್ದಾಗ ನಾ ಮುಂಚೆ ಎಷ್ಟು ದಪ್ಪಿದ್ನಿ ಅಂತ ಗೊತ್ತೈತಿ ನಿಮ್ಗೆ. ಅರವತ್ತು ಕೆ ಜಿ ಇದ್ನಿ, ಈಗ ನಲವತ್ತೈದು ಕೆ ಜಿ ಆಗೀನಿ. ಸೊ ಭಾಳ ಸಣ್ಣ ಆಗೀನಿ, ಭಾಳ ವ್ಯತ್ಯಾಸ ಆಗೈತಿ. ಅದು ಬರೀ ಮನೆ ಫುಡ್ಡಿಂದ ಇಷ್ಟೊಂದು ವ್ಯತ್ಯಾಸ ಆಗೈತಿ. ಸೊ ನೀವು ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿರಿ, ಖಂಡಿತ ನಿಮ್ಗೆ ಒಳ್ಳೆ ಡಯಟ್ ಪ್ಲಾನ್ ಹೇಳ್ಕೊಡ್ತಾರೆ. ಇದ್ರೊಳಗೆ ಯಾವುದೇ ಮೋಸ ಗೀಸ ಏನೂ ಇಲ್ರಿಪ್ಪ. ಆಮೇಲೆ ಏನೋ ಯಾವ್ದಾವ್ದು ಗುಳಿಗೆ ನುಂಗುದಂತ, ಯಾವ್ದ್ಯಾವ್ದೋ ಪುಡಿ ಕುಡಿದಂತ, ಅದೇನು ಸುಡ್ಗಾಡ್ ಹಾಳು ಮುಳ್ಳು ಇಲ್ಲ, ಬರೀ ಮನೆ ಫುಡ್ ಮ್ಯಾಗ ಹೇಳ್ಕೊಡ್ತಾರೆ. ಸೊ ನೀವು ಆರಾಮಾಗಿ ಸಣ್ಣ ಆಗ್ಬೋದು. ಸೊ ನಾನು ಈಗ ಮಸ್ತ್ ಫಾಗ್ನ ಎಂಜಾಯ್ ಮಾಡ್ಕೊಂಡು ಕಾಫಿ ಕುಡಿತೇನೆ. ನೋಡ್ರಿ, ಮಾತಾಡ್ತಾ ಮಾತಾಡ್ತಾ ನನ್ನ ಕಾಫಿನ ಆರ್ಬಿಡ್ತೈತಿ. ನಂಗೆ ಬಿಸಿ ಬಿಸಿ ಕಾಫಿ ಇಲ್ಲ ಅಂದ್ರೆ ನಂಗೆ ಕುಡಿಯಕ್ಕೆ ಮನ್ಸ ಆಗಂಗಿಲ್ಲ. ಸೊ ನಾನು ಕಾಫಿ ಕುಡಿತೀನಿ. ವಾವ್, ಮಸ್ತ್ ಐತ್ರಿ ಅದು. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚಾ ಬೇಕೇ ಬೇಕು. ಬಟ್ ನಾನು ಟೀ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ಕಾಫಿ ಮಾಡ್ಕೊಂಡೀನಿ. ಸೊ ಆ್ಯಕ್ಚುಲಿ ನಮ್ಮ ಮಂದಿಗೆ ಜಾಸ್ತಿ ಚಾನ ಇಷ್ಟ. ನಾವು ಒಂದ್ಸತಿ ಮುಂಜಾನೆ ಒಲಿ ಮ್ಯಾಗ ಬೊಗಣಿ ಇಟ್ಟರೆ ಇಳ್ಸಕ್ಕೆ ಹೋಗಂಗಿಲ್ಲ. ಸೊ ಯಾವಾಗಲೂ ಮಂದಿ ಬರ್ತಾನೆ ಇರ್ತಾರ್ರಿ ಉತ್ತರ ಕರ್ನಾಟಕದಾಗ ನಮ್ಮ ಮನೆಗಳಿಗೆ. ಇಲ್ಲಿ ಬೆಂಗಳೂರಾಗ ಸ್ವಲ್ಪ ಅಪರೂಪ, ಯಾರ್ಯಾರು ಯಾವಾಗ ಯಾವಾಗ ಬರ್ತಾರೆ. ಆದ್ರೂ ಉತ್ತರ ಕರ್ನಾಟಕದಾಗ ಹಂಗಲ್ಲ, ಮುಂಜಾನೆ ಚಂತನ ಅಡ್ಡಾಡ್ತಾನೆ ಇರ್ತಾರೆ ಮನೆಗೆ ಮಂದಿ. ಅಂದ್ರೆ ಅಷ್ಟು ಬಾಂಧವ್ಯ ಗಟ್ಟಿ ಆಗಿರ್ತೈತೆ ಅಲ್ಲಿ. ಸೊ ಹಂಗಾಗಿ ನಾವು ಚಾ ಬೋಗಣಿ ಕೆಳಗೆ ಇಳ್ಸಕ್ಕೆ ಹೋಗಂಗಿಲ್ಲ. ಸೊ ನನಗೂ ಯಾಕೋ ಚಾ ಕುಡಿಬೇಕು ಅನ್ಸು, ಬಟ್ ಕಾಫಿ ಮಾಡ್ಕೊಂಡು ಕುಡ್ದೀನಿ. ಬಟ್ ನೆಕ್ಸ್ಟ್ ಮತ್ತು ಆರ್ಡ್ರ್ ಮಾಡಿ ಟೀ ಪುಡಿ ತರಿಸಿ ಆಮ್ಯಾಗ ನಾ ಮತ್ತೆ ಚಾ ಮಾಡ್ಕೊಂಡು ಕುಡಿತೀನಿ. ಅಲ್ಲಿವರೆಗೂ ಈ ಫಾಗ್ ನೋಡ್ಕೊಂತ ಎಂಜಾಯ್ ಮಾಡ್ಕೊಂತ ಇರ್ತೀನಿ. ಓಕೆ, ಮತ್ತೆ ಸಿಗುಣ್ರಿ ನೆಕ್ಸ್ಟ್ ವಿಡಿಯೋದಾಗ. ಇದನ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡೋಣಂತ್ರಿ. Okay, love you all, bye bye.